ವಿರಾಮದ ನಂತರ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ರಾಮನ ಹಬ್ಬದ ಈ ಸಂದರ್ಭದಲ್ಲಿ ರಾಮನ ಕುರಿತಾದಂತಹ ಬಹಳಷ್ಟು ವಿಚಾರವನ್ನ ಶಾಸ್ತ್ರಿಗಳು ತಿಳಿಸ್ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಗೆ ಪಾರಾಯಣ ಮಾಡಬೇಕು, ರಾಮನ ಧ್ಯಾನ ಮಾಡಬೇಕು ಅಂದ್ರೆ ಅದು ಹೇಗಿರಬೇಕು ಶಾಸ್ತ್ರಿಗಳೇ? ಈಗ ಮನೆಗಳಲ್ಲಿ ರಾಮನ ಧ್ಯಾನ ಮಾಡಬೇಕು, ಪಾರಾಯಣ ಮಾಡಬೇಕು ಅಂದ್ರೆ ಹೇಗಿರಬೇಕು ಅದು?
ನೋಡಿ, ರಾಮ ಪೂಜೆ, ರಾಮ ಪಾರಾಯಣ, ಒಂದು ಬಾಲಕಾಂಡ ಪಾರಾಯಣ ಅಥವಾ ಸುಂದರಕಾಂಡ ಪಾರಾಯಣ, ನಿಮಗೆ ಯಾವ ಭಾಗ ಇಷ್ಟ ಆಗುತ್ತೋ ಅದರ ಪಾರಾಯಣ ಮಾಡಬಹುದು.
ಹ್ಮ್ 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 ಹ್ಮ್
ಇಲ್ಲ, ವಾಲ್ಮೀಕಿ ಮಹರ್ಷಿಗಳಿಗೆ ನಾರದ ಮಹರ್ಷಿಗಳು ಉಪದೇಶ ಮಾಡಿದ್ದನ್ನು, ವಸ್ತುತಃ ವಾಲ್ಮೀಕಿಗಳು ಬರೆದಿದ್ದೇನಿದೆ ಅದು ನಾರದರಿಂದ ಬಂದ ಉಪದೇಶಿತವಾಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಹೀಗಾಗಿ ಅಷ್ಟದ್ದೇ ಸಂಗ್ರಹದ್ದಿದೆ, ಅದನ್ನೇ ಪಾರಾಯಣ, ಇಡೀ ರಾಮಾಯಣವನ್ನು ನೂರು ಶ್ಲೋಕಗಳೇ ಶತಶ್ಲೋಕಿಯಲ್ಲಿ ಹೇಳಿರ್ತಕ್ಕಂಥದ್ದು, ಅದನ್ನು ಪಾರಾಯಣ ಮಾಡಬಹುದು.
ಹ್ಮ್ ಹ್ಮ್
ಅದರ ಜೊತೆಗೆ ರಾಮರ ಸೇವೆಯನ್ನು ಮಾಡಬೇಕು. ರಾಮರ ದೇವಸ್ಥಾನಗಳಿಗೆ ಹೋಗೋದು, ಅಲ್ಲಿ ಏನು ಸೇವೆ ಮಾಡಬಹುದು. ನೋಡಿ, ಎಷ್ಟೋ ಜನಕ್ಕೆ ಓದಲಿಕ್ಕೆ ಕಷ್ಟ ಆಗಿರುತ್ತೆ, ಎಷ್ಟೋ ಜನಕ್ಕೆ ಆ ಅಭಾವ ಇರ್ತದೆ, ಕೆಲವರಿಗೆ ಕಷ್ಟ ರಾಮಾಯಣವನ್ನು ಓದ್ಕೊಳ್ತಕ್ಕಂಥದ್ದು ಅಥವಾ ಇದನ್ನು ಅರ್ಥ ಮಾಡ್ಕೊಳ್ಳೋದು, ಮನನ ಮಾಡ್ಕೊಳ್ಳೋದು. ಅಂಥ ಸಾಮಾನ್ಯರು ಏನಪ್ಪ ಮಾಡಬಹುದು? ರಾಮರ ದೇವಸ್ಥಾನಗಳಲ್ಲಿ ಏನು ಸೇವೆ ಮಾಡ್ಬೋದು? ಅದನ್ನು ಕಸ ಗುಡಿಸೋದ್ರಿಂದ ಹಿಡಿದು ನೋಡಿ, ರಾಮನ ಸೇವೆಗೆ ಇದು ಅದು ಅಂತಲ್ಲ, ದೊಡ್ಡದು ಚಿಕ್ಕದು ಅನ್ನೋದು ಇಲ್ಲವೇ ಇಲ್ಲ. ಈ ಯಾವ ರಾಮರಿಗೆ ಗೊತ್ತಿದೆ ಯಾರ ಕರ್ತವ್ಯ ಅಥವಾ ಯಾರ ಸೇವೆ ಎಷ್ಟರ ಮೌಲ್ಯದ್ದು ಅಂತ ರಾಮ ನಿರ್ಣಯ ಮಾಡ್ತಾನೆ, ನಾವೆಲ್ಲ ನಿರ್ಣಯ ಮಾಡೋದು. ಹೀಗಾಗಿ ನಿಮ್ಮ ಮನೆಗಳೆಲ್ಲ ಮಟ್ಟಿಗೆ ರಾಮನ ವಿಗ್ರಹ ಇದ್ದರೆ ಅದಕ್ಕೆ ಒಂದು ಷೋಡಶೋಪಚಾರ ಪೂಜೆ ಮಾಡಿ, ಸರಳವಾಗಿರ್ತಕ್ಕಂಥದ್ದು ಪೂಜೆ ಮಾಡಿ, ಒಂದು ನೈವೇದ್ಯ, ರಾಮನಿಗೆ ತುಂಬ ಇಷ್ಟವಾಗಿರ್ತಕ್ಕಂಥದ್ದು ಪಾಯಸ ನೈವೇದ್ಯ ಮಾಡಿ, ಹೆಸರುಬೇಳೆ ಕೋಸುಂಬರಿ ಪಾನಕ ಮಾಡ್ತೀವಲ್ಲ ಅದನ್ನೇ ನೈವೇದ್ಯ ಮಾಡ್ತಕ್ಕಂಥದ್ದಾಗಬಹುದು. ಹೀಗಾಗಿ ರಾಮಚಂದ್ರ ಅಂದರೆ ಆನಂದ ಸ್ವರೂಪ ಅಂತ, ಮನಸ್ಸು ಮಂಗಳವಾಗಬೇಕು ಅಂದರೆ ರಾಮರ ಆರಾಧನೆ ಮಾಡಬೇಕು ಅಂತ, ರಾಮರ ಸೇವೆಯಲ್ಲೇ ತೊಡ್ಕೊಳ್ಬೇಕು ಅಂತ. ಹೀಗಾಗಿ ನಿಮಗೆ ಯಾವುದು ಸಾಧ್ಯವಾಗುತ್ತೋ ಆ ರೀತಿಯಲ್ಲಿ ಜನಸ್ತೋಮ ರಾಮ ಸೇವೆಯಲ್ಲಿ ತೊಡ್ಕೊಳ್ಬಹುದು.
ಹ್ಮ್ ಹ್ಮ್ ಎಸ್ ಶಾಸ್ತ್ರಿಗಳೇ, ರಾಮನ ಧ್ಯಾನ ಮಾಡಿದರೆ, ರಾಮನ ಗುಣಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಬದುಕು ಆನಂದವಾಗಿರುತ್ತೆ, ಬದುಕು ಬಂಗಾರವಾಗಿರುತ್ತೆ ಅನ್ನೋದನ್ನು ಇವತ್ತಿನ ಈ ಕಾರ್ಯಕ್ರಮದ ಮುಖಾಂತರ ನಮ್ಮ ಎಲ್ಲ ವೀಕ್ಷಕರಿಗೂ ಕೂಡ ತಿಳಿಸ್ಕೊಟ್ಟಿದ್ದೀರಿ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಜಾತಕ ಫಲ ಕಾರ್ಯಕ್ರಮ. ಮತ್ತೊಮ್ಮೆ ನಮ್ಮ ಎಲ್ಲ ವೀಕ್ಷಕರಿಗೂ ರಾಮನವಮಿಯ ರಾಮನ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ವಿ. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.